ಒಂದು ಊರಿರತ್ತೆ. ಆ ಊರಿನಲ್ಲಿ ಇದ್ದವರೆಲ್ಲ ಕುರುಡ್ರು. ಒಂಥರ ಹೇಳ್ಬೇಕಂದ್ರೆ ಅದೊಂದು ಕುರುಡರ ಸಾಮ್ರಾಜ್ಯನೇ ಆಗಿತ್ತು. ಅವ್ರ ಮಧ್ಯೆ ಒಂದು ಕಣ್ಣಿರುವಂಥ ಮಗು ಹುಟ್ಟತ್ತೆ. ಅದು ಬೆಳೆದು ದೊಡ್ಡವನಾದ್ಮೇಲೆ ಅದಕ್ಕೆ ಕಣ್ಣು ಕಾಣಿಸುವಂಥದ್ದೆಲ್ಲಾನು ಹೇಳೋಕೆ ಸ್ಟಾರ್ಟ್ ಮಾಡುತ್ತೆ. ಅಲ್ಲಿ ಬಸ್ ಹೋಗ್ತಾ ಇದೆ, ಇಲ್ಲಿ ಪ್ರಾಣಿಗಳಿದೆ, ಅಲ್ಲಿ ಪಕ್ಷಿಗಳು ಕಚ್ಚಾಡ್ತಿದೆ, ಹೀಗೆ ಮತ್ತೊಂದು ಮಗದೊಂದು ಹೇಳ್ತಾನೆ ಇರುತ್ತೆ. ಆಗ ಅದನ್ನು ಕಂಡಂತಹ ಎಲ್ಲ ಜನರು ವಿಚಿತ್ರ ಅನ್ಕೊಂಡು ಇವನಿಗೇನೋ ಸಮಸ್ಯೆ ಇದೆ ಅಂತ ಡಾಕ್ಟರ್ ಹತ್ರ ಕರ್ಕೊಂಡೋಗ್ತಾರೆ. ವಿಪರ್ಯಾಸ ಅಂದರೆ ಆ ಡಾಕ್ಟ್ರು ಕೂಡ ಕುರುಡ. ಆ ಮಗುವನ್ನ ಮುಟ್ಟಿ ಮುಟ್ಟಿ ಪರೀಕ್ಷೆ ಮಾಡುವಾಗ ಕಣ್ಣಿನ ಹತ್ರ ಬರ್ತಾನೆ. ಕಣ್ಣು ಮುಚ್ಚಿದ್ರೆ ಆ ಮಗು ಎಲ್ರಂತೆ ಸ್ಥಗಿತವಾಗಿರ್ತಿತ್ತು. ಓ, ಈ ಸಮಸ್ಯೆಗೆ ಮೂಲ ಇಲ್ಲಿದೆ ಅಂತ ಹೇಳಿ ಆ ಮಗುವಿನ ಕಣ್ಣನ್ನ ಕಿತ್ತು ಬಿಸಾಕ್ಬಿಡ್ತಾನೆ. ಈಗ ಆ ಮಗು ಕೂಡ ಎಲ್ರಂತೆ ಕುರುಡ. ಇಷ್ಟೇ ಪ್ರಪಂಚ. ಯಾವುದೇ ಹೊಸ ವಿಚಾರ, ಹೊಸ ಚಿಂತನೆಗಳು ಬರ್ತಿದೆ ಅಂದರೆ ಆದಷ್ಟು ಬೇಗ ಮುಚ್ಚಿ ಹಾಕ್ಬಿಡುತ್ತೆ.